Hi hello everyone, welcome to Rekha Rohi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಏನು ಅಂತ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ. ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ದು ಅವರು ತುಂಬಾ ಫೋನಿಗೆ ಅಡಿಕ್ಟ್ ಆಗಿದ್ದರೆ ಅಥವಾ ಫೋನ್ನೇ ಬಿಡಲ್ಲ, ಯಾವಾಗ ನೋಡಿದ್ರು ಫೋನು ಫೋನು ಅಂತ ಕೇಳ್ತಾನೆ ಇರ್ತಾರೆ ಅಂದರೆ, ನಾನಿವತ್ತು ಒಂದು ಯೂಸ್ಫುಲ್ ಆಗಿರುವಂತಹ ಮಕ್ಕಳು ಫೋನೇ ಬೇಡ ಅನ್ನೋವಂಥ ಒಂದು ಪ್ರಾಡಕ್ಟ್ನ ತೋರಿಸ್ತಿದ್ದೀನಿ. ನಾನು ಕೂಡ ಹಾಗೆ ಒಂದು ಇನ್ಸ್ಟಾಗ್ರಾಮ್ನ ಸ್ಕ್ರೋಲ್ ಮಾಡಬೇಕಾದ್ರೆ ಒಂದು ವಿಡಿಯೋ ನೋಡಿ ಅದರಲ್ಲಿ ತರ Meesho ದಲ್ಲಿ ತರಿಸ್ಕೊಂಡಿರೋ ಅಂಥದ್ದು. ತುಂಬಾ ಯೂಸ್ ಆಗುತ್ತೆ ಮಕ್ಕಳಿಗಂತೂ. ಫೋನಿಗೆ ಅಡಿಕ್ಟ್ ಆಗಿರೋ ಮಕ್ಕಳಿಗೆ ತುಂಬಾ ಈಸಿಯಾಗಿ ಫೋನ್ ಬಿಡಿಸ್ಬೋದು ಈ ಒಂದು ಪ್ರಾಡಕ್ಟಿಂದ. ಅದ್ಯಾವ ಪ್ರಾಡಕ್ಟ್ ಅಂತ ನಿಮಗೆ ನಾನು ತೋರಿಸ್ತೀನಿ, ಕೊಡ್ತೇನೆ ತೋರ್ಸೋಣ ನೋಡಿ. ಇಂಟೆಲಿಜೆನ್ಸಿ ಬುಕ್ ಅಂತ ನಿಮ್ಗೆ ಉಲ್ಟಾ ಕಾಣಿಸ್ತಿದೆ ಅನಿಸುತ್ತೆ. ಇಂಟೆಲಿಜೆನ್ಸಿ ಬುಕ್ ಅಂತ Meesho ದಲ್ಲಿ ಆರ್ಡ್ರ್ ಮಾಡಿದ್ದಂಥ ಪ್ರಾಡಕ್ಟ್ ಇದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಹೋಗಿ ಬೈ ಮಾಡ್ಕೊಳ್ಳಿ. ಕೇವಲ ಬರೀ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಈ ಒಂದು ಬುಕ್ಕು. ಇದರಲ್ಲಿ ನೋಡಿ, ಇಲ್ಲಿ ನಾವು ಅವರು ಶೆಲ್ ಕೊಟ್ಟಿರೋಲ್ಲ, ಇಲ್ಲಿ ನಾವು ಶೆಲ್ ಹಾಕ್ಕೋಬೇಕು, ತ್ರೀ ಶೆಲ್ ಹಾಕ್ಕೋಬೇಕು. ನಾರ್ಮಲ್ ಗಡಿಯಾರ ಶೆಲ್ ಬರುತ್ತಲ್ಲ, ಅದನ್ನು ಹಾಕ್ಕೋಬೇಕಾಗುತ್ತೆ. ಇದು ಯಾವ ಥರ ಯೂಸ್ ಆಗುತ್ತೆ ಅನ್ನೋದನ್ನ ನಿಮ್ಗೆ ನಾನು ತೋರಿಸ್ತೀನಿ ಇರಿ. ಈಗ ನೋಡಿ, ಇಲ್ಲಿ ಎ ಬಿ ಸಿ ಡಿ ಇರ್ಬೋದು, ಹಾಗೆ ಈ ಕಡೆ ಬಂದರೆ ಅನಿಮಲ್ಸ್ ಇರ್ಬೋದು, ಆಮೇಲೆ ಫ್ರೂಟ್ಸು ನೋಡಿ, ಫ್ರೂಟ್ಸು ಕಾಣಿಸ್ತಿದೆಯಾ? ಹಾಂ, ಹಾಗೆ ಅನಿಮಲ್ಸು, ಜ್ಯೂಸು, ವೆಹಿಕಲ್ಲು, ಈ ಥರ ಸುಮಾರಿದ್ದಾವೆ. ಮ್ಯಾನು ಅಂದರೆ ಫಾದರು, ಗ್ರ್ಯಾಂಡ್ ಫಾದರು, ಈ ಥರ. ಈಗ ನೋಡಿ, ಇಲ್ಲಿ ಇಲ್ಲಿದೆಯಲ್ಲ ರೆಡ್ ಮಾರ್ಕು, ಅದನ್ನು ನಾವು ಒಂದು ನಿಮಿಷ, ಇಲ್ಲಿದೆಯಲ್ಲ ರೆಡ್ ಮಾರ್ಕ್, ಅದನ್ನು ಕ್ಲಿಕ್ ಮಾಡಿದ್ರೆ ಸೌಂಡ್ ಬರುತ್ತೆ. ಇದನ್ನು ಎದ್ರಿ ಪ್ರೆಸ್ ಮಾಡಿದ್ರೆ ಸೌಂಡ್ ಬರುತ್ತೆ. ನಾವು ಹಿಂದೆಗಡೆ ಈ ಶೆಲ್ ಹಾಕಿದ್ರೆ ಮಾತ್ರ ಇದೇ ರೀತಿ ವರ್ಕ್ ಹೋಗೋದು. ಅದನ್ನು ಆನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಆ್ಯರೋ ಮಾರ್ಕ್ ತೋರಿಸ್ತಿದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡ್ಕೋಬೇಕು. ಇರಿ, ಅದನ್ನು ನಾನು ಕರೆಕ್ಟಾಗಿ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಕ್ಲಿಯರಾಗಿ ಕಾಣಿಸ್ತಿದೆ ಅನ್ಕೊತೀನಿ. ಇಲ್ಲಿರೋ ಅಂಥ ರೆಡ್ ಮಾರ್ಕ್ ಏನಿದೆ ಅದನ್ನು ಪ್ರೆಸ್ ಮಾಡಿದ್ರೆ, ಯಾವಾಗಲೇ ನಾನು ಆನ್ ಮಾಡಿದ್ದೆ, ಇವಾಗ ಅದಕ್ಕೆ ಬಾಯಿ ಹೇಳ್ತಿದೆ ನೋಡಿ. ಇವಾಗ ಇದನ್ನು ಆನ್ ಮಾಡ್ತೀನಿ. ಇರು ಕತ್ತೆತ್ತು ಚಿನ್ನು. ಇದನ್ನು ಆನ್ ಮಾಡಿಕೊಂಡು ಇಲ್ಲಿ ಕೊಟ್ಟಿರೋಂಥ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆವಾಗ ಆನ್ ಆಯಿತು. ಅದಾದ ನಂತರ ಇಲ್ಲಿ ವಾಲ್ಯೂಮು ಜಾಸ್ತಿ ಮಾಡ್ಕೋಬೋದು, ಸೌಂಡ್ ಕಡಿಮೆ ಮಾಡ್ಕೊಳ್ಳೋದು ಕೂಡ ಇದೆ. ಅದಾದಮೇಲೆ ನೋಡಿ,
A B C
volume ಜಾಸ್ತಿ ಮಾಡ್ತೀನಿ ರೀ, ನಿಮಗೆ ಕೇಳಿಸಲ್ಲ ಅನ್ಸುತ್ತೆ mostly.
D E F G H I J K L M.
ಮುಚ್ಕೋಬಾರ್ದು. ಇದು ಅಷ್ಟಾದಮೇಲೆ ಇದು ನಾವು ಮತ್ತೆ ನಾವು ಮಕ್ಳಿಗೆ ಇದನ್ನು ಹೇಳ್ಕೊಟ್ಮೇಲೆ ಅದು ಕ್ವಶನ್ ಕೇಳುತ್ತೆ. ಈಗ ಮಕ್ಳಿಗೆ ನಾವು ಕ್ವಶನ್ ಕೇಳ್ತೀವಲ್ಲ, ಅದೇ ರೀತಿ ಇದು ಕ್ವಶನ್ನ ಕೇಳುತ್ತೆ. ಇಲ್ಲಿ ಕ್ವಶನ್ ಅನ್ನೋ ಒಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ
Where is the C?
where is the C, C ಮೇಲೆ ಕ್ಲಿಕ್ ಮಾಡಬೇಕು.
Great. Where is the D?
D ಕೇಳ್ತಿದೆ,
Wrong. Where is the D?
G.
You are right. Where is the L?
ಈಗ ಎಲ್ ಕೇಳ್ತಿದೆ. ನಾವೀಗ ಎಲ್ ಬದಲು ಎಚ್ ಅಂತ ಪ್ರೆಸ್ ಮಾಡಿದ್ರೆ ತಪ್ಪು ಅಂತಲೇ ಹೇಳುತ್ತೆ ನೋಡಿ,
Wrong.
Wrong.
Where is the L?
ಈ ಪೇಜ್ ಆದಮೇಲೆ ಮತ್ತೆ ನಾವು ನೆಕ್ಸ್ಟ್ ಪೇಜಿಗೆ ಬರ್ತೀವಿ ಅಂದ್ಕೊಳ್ಳಿ. ಇದು ಎ ಬಿ ಸಿ ಡಿನೇ. ಈಗ ಫ್ರೂಟ್ಸ್ ಇಂದಕ್ಕೆ ಬಂದರೆ ಮತ್ತೆ ನಾವಿಲ್ಲಿ ಇದನ್ನ ಪ್ರೆಸ್ ಮಾಡ್ಕೋಬೇಕು. ಇದನ್ನ ಅಲ್ಲ, ರೆಡ್ ಮಾರ್ಕ್ ಪ್ರೆಸ್ ಮಾಡಿದ್ರೆ ಮತ್ತೆ ಆಫ್ ಮಾಡು ಆಫ್ ಆಗುತ್ತೆ. ಎತ್ತು ನೆಕ್ಸ್ಟ್ ಕತ್ತು ಇದನ್ನ ಪ್ರೆಸ್ ಮಾಡ್ಕೋಬೇಕು ನಾವು. ಈಗ ಈ ಈ ಪೇಜ್ ಆನ್ ಆಗುತ್ತೆ. ನಾವು ಮತ್ತೆ ಡೈರೆಕ್ಟ್ ಹಿಂಗೆ ಬಂದರೆ ಈ ಯಾವ ಪೇಜಲ್ಲಿ ಆನ್ ಮಾಡಿರ್ತೀವೋ ಅದರಲ್ಲೇ ಹೇಳ್ತಾ ಇರುತ್ತೆ. ಮತ್ತೆ ಇದನ್ನು ಪ್ರೆಸ್ ಮಾಡಿಕೊಂಡ್ರೆ
Strawberry, orange, cantaloupe, pomelo, grapes, banana.
ಈ ರೀತಿ. ಮತ್ತೆ ಈಗ ನಾವು ನೆಕ್ಸ್ಟ್ ಪೇಜ್ ನೋಡಿ, ಮತ್ತೆ ಇಲ್ಲಿ ಇದನ್ನು ಪ್ರೆಸ್ ಮಾಡ್ಕೋಬೇಕು.
Grandfather, grandmother, father, mother.
Grand fa father, grandmother, father, mother ಈ ರೀತಿಯಾಗಿ ಇದೆ. ಎಲ್ಲದು ಕೂಡ ಇದೆ ಈ ರೀತಿ ನೋಡಿ. ಆಮೇಲೆ ಈ ಸೈಡ್ ಏನು ಅಂದರೆ ಆ್ಯಕ್ಟಿವಿಟೀಸ್ಗಳಿದೆ. ಒಂದು ಇದ್ರ ಜೊತೆ ಒಂದು ಸ್ಕೆಚ್ ಪೆನ್ ಥರ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ರೈಟ್ ಆನ್ಸರ್ನ ಕ್ಲಿಕ್ ಕ್ಲಿಕ್ ಮಾಡೋದು, ಸ್ಟ್ರಾಬೆರಿ ಜ್ಯೂಸ್ ಯಾವುದು ಅನ್ನೋದನ್ನ ಕರೆಕ್ಟಾಗಿ ಕ್ಲಿಕ್ ಮಾಡೋದು ಆಗಿರ್ಬೋದು. ತುಂಬಾ ಆ್ಯಕ್ಟಿವಿಟೀಸ್ಗಳಿದೆ ನೋಡಿ. ಮ್ಯಾಚ್ the correct numbers ಅಂತಲೂ ಇದೆ. ಈಗ ಒನ್ ಅನ್ನೋದು ಇಲ್ಲಿದೆ. ಈ ರೀತಿ ಹಿಂಗೆ ಆ್ಯರೋ ಮಾರ್ಕ್ ಹಾಕಿ ಕರೆಕ್ಟ್ ಮಾಡೋದು. ಒಂದು ಸ್ಕೆಚ್ ಪೆನ್ ಥರ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಕೇವಲ ಟೂ ಹಂಡ್ರೆಡಿಗೆ ಅಷ್ಟೇ ನೀವು ಬೈ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಆಗಿದೆ. ಇದರಲ್ಲಿ ನೆಕ್ಸ್ಟ್ನ ಚೆನ್ನಾಗಿದೆಯಾ ಇಲ್ವಾ ಅಂತ ಕೇಳೋಣ ಇರಿ. ತೆಗಿ ನೆಕ್ಸ್ಟ್ ಬಾಯಿಂದ. ಚೆನ್ನಾಗಿದೆಯಾ ನೆಕ್ಸ್ಟ? ಚೆನ್ನಾಗಿದೆಯಾ? ನಿಂಗೆ ಇಷ್ಟ ಆಯಿತಾ? ನಿಜ ನಿಜ ಇಷ್ಟ ಆಯಿತಾ? ಚೆನ್ನಾಗಿದೆಯಾ? ಸೂಪರ್ ಆಗಿದೆ ಅಲ್ಲ? ನೋಡು, ತೋರಿಸು ನೀನು ಯಾವ ಥರ ಆನ್ ಮಾಡ್ತೀಯ. ಕಲ್ತ್ಕೊಬಿಟ್ಟಿದ್ದಾಳೆ ನೆಕ್ಸ್ಟ್ ಶಾಲೆ. ಫಸ್ಟ್ ಆನ್ ಮಾಡು. ಎಲ್ಲ ಆನ್ ಮಾಡ್ತಿದ್ದಿದ್ದು ಇದು ಆ ಪೇಜ್ ಆನ್ ಮಾಡಿದ್ದೀನಿ, ಇಲ್ಲ ಆನ್ ಮಾಡು.
Doctor.
ಹ್ಞೂ ಸಾಂಗು ಕೂಡ ಇದೆ ಇದ್ರಲ್ಲಿ ನೋಡಿ. ಇಲ್ಲಿ ಈ ರೀತಿ ಸಾಂಗು ಮ್ಯೂಸಿಕ್ ಕೂಡ ಪ್ಲೇ ಮಾಡ್ಬೋದು ನಾವು.
ಡ್ಯಾನ್ಸ್ ನೋಡಿ, ಡ್ಯಾನ್ಸ್ ನೆಕ್ಸ್ಟ್ ತುಂಬಾ ಯೂಸ್ಫುಲ್ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಫೋನಿಗೆ ಅಡಿಕ್ಟ್ ಆಗಿರೋ ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಈ ಬುಕ್ಕು. ನೋಡಿದ್ರಲ್ಲ, ತುಂಬಾ ಯೂಸ್ಫುಲ್ ಬುಕ್ ಅಂತಲೇ ಹೇಳ್ಬೋದು. ಮಕ್ಕಳು ತುಂಬಾ ಇದಕ್ಕೆ ಇಂಟ್ರೆಸ್ಟಿಂಗ್ ಆಗಿರೋ ಈ ಒಂದು ಬುಕ್ಕಿಗೆ ಅಡಿಕ್ಟ್ ಆಗ್ತಾರೆ ಫೋನ್ನ ಬಿಟ್ಬಿಟ್ಟು. ತುಂಬಾ ಯೂಸ್ಫುಲ್ ಪ್ರಾಡಕ್ಟು. ನೀವು ಕೂಡ ಮಿಸ್ ಮಾಡ್ಕೋಬಿಡಿ, ಬೈ ಮಾಡ್ಕೊಳ್ಳಿ. Meesho ದಲ್ಲಿ ನಾನು ಬೈ ಮಾಡಿದ್ದು. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಜಸ್ಟ್ ಟೂ ಹಂಡ್ರೆಡ್ ಅಷ್ಟೇ ಬೈ ಮಾಡ್ಕೊಂಡಿರೋದು. ಫೋನಂತೂ ಕೇಳೋದೇ ಇಲ್ಲ ಅಂತಲೇ ಹೇಳ್ಬೋದು ಮಕ್ಕಳು ಇದೊಂದು ಬುಕ್ ಇದ್ಬಿಟ್ರೆ. ಅದಕ್ಕೋಸ್ಕರ ನಾನೇನು ತರಿಸಿದ್ದು. ಫೋನ್ ಜಾಸ್ತಿ ಏನು ನೋಡ್ತಿರ್ಲಿಲ್ಲ, ಅವಾಗವಾಗ ಫೋನ್ ಕೇಳ್ತಿದ್ಲು, ಅದಕ್ಕೆ ಇದನ್ನು ತರಿಸಿದ್ದೀನಿ ನಾನು.
Where is the E?
ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಬಾಯ್. ಎಲ್ಲರೂ ಇದನ್ನು ತಗೊಳ್ಳಿ.
ನಂದು.
ಅಲ್ಲ, ನಿಮ್ಮ ಮಕ್ಕಳಿಗೆ ಕೊಡಿಸಿ ಇದನ್ನು ಅಂತ ಹೇಳು. ಎಲ್ಲರೂ ನಿಮ್ಮ ಮಕ್ಕಳಿಗೆ ಇದನ್ನು ಕೊಡಿಸಿ ಅಂತ ಹೇಳು ಚಿನ್ನು. ಹೇಳ್ಬೇಕು, ಹೇಳು. ಸುಮ್ಮನಿರು, ಬೀಳಿಸ್ಬೇಡ, ಹೇಳು. ಎಲ್ಲರೂ ನಿಮ್ಮ ಮನೇಲಿ ನಿಮ್ಮ ಮಕ್ಳಿಗೆ ಇದನ್ನು ಕೊಡಿಸಿ, ತುಂಬಾ ಯೂಸ್ ಆಗುತ್ತೆ ಅಂತ ಹೇಳು. ಹೋಗ್ಲಿ, ಬಾಯ್ ಮಾಡು.
ಬಾಯ್.
ಪ್ಲೇನ್ ಕಿಸ್ ಕೊಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ rekharohi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching. I see the next video. Bye. Bye ಮಾಡು ನೆಕ್ಸ್ಟ್.